ಹಾಯ್ ಫ್ರೆಂಡ್ಸ್, ಇದು ಭಾನುವಾರ ಈವ್ನಿಂಗು ಕಂಟಿನ್ಯೂಸ್ ವ್ಲಾಗ್ ಮಾಡ್ತಾಯಿದ್ದೀನಿ ನೋಡಿ. ಈವ್ನಿಂಗೆ ನಾವು ಮನೇಲೇ ಮಾಡೋಣ ಅಂದ್ಕೊಂಡು ಆಮೇಲೆ ಇದ್ದಕ್ಕಿದ್ದಂಗೆ ನಾವು ದಿಢೀರಂತ ಪ್ಲ್ಯಾನ್ ಮಾಡಿದ್ದಲ್ವಾ, ಹಾಗಾಗಿ ಬೇಡ ಕೇಟ್ರಿಂಗ್ಗೆ ಆರ್ಡ್ರ್ ಕೊಡೋಣ ಅಂತೇಳಿ 50 ಜನಕ್ಕೆ ಅಂತ ಕೊಟ್ಟು ಅದು ನೋಡಿದ್ರೆ 60, 70, 80 ಜನ ಅಷ್ಟು ತಿನ್ನೋಷ್ಟಿತ್ತು. ಹೆಂಗೋ ಇನ್ನೂ ಸ್ವಲ್ಪ ಮಿಕ್ತು, ಎಲ್ಲ ಇಡೀ ಬೀದಿಗೆಲ್ಲ ಕೊಟ್ಟು ಹಂಚಿ ಸ್ವಲ್ಪ ಅಡ್ಜಸ್ಟ್ ಮಾಡಿ ಎಲ್ಲ ಶೇರ್ ಮಾಡ್ಕೊಂಡ್ವು. ಇನ್ನೇನು ಗಣೇಶ ಎತ್ತ ಟೈಮ್ ಬಂತು. ನಾವು ಶಾಸ್ತ್ರ ಸಂಬಂಧವಾಗಿ ನೀಟಾಗಿ ದೃಷ್ಟಿ ಇಡ್ಗ ಎಲ್ಲ ಹೊಡೆದು ಎಲ್ಲ ಕೆಂಪು ನೀರು ಆರತಿ ಎಲ್ಲ ಮಾಡಿ ಎಲ್ಲ ತೆಗೆದು ಆಟೋಗೆಲ್ಲ ಹಾಕ್ಕೊಂಡು ಎಲ್ಲ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಹೊರಟು. ಈ ಮಕ್ಳಿಗೆ ಏನು ಲಾಸ್ಟಲ್ಲಿ ಜೋಶ್ ಅಂದರೆ ಪಟಾಕಿ ಹೊಡಿಬೇಕು ಅಂತ. ನಾವು ಬೇಡ ಅಂತ ಹೇಳಲಿಕ್ಕೆ ಅವ್ರು ಹಂಗೂ ಹಿಂಗೂ ಹಠ ಮಾಡಿಕೊಂಡು 1000 ರುಪೀಸ್ ಸ್ಪೆಂಡ್ ಮಾಡಿ ಪಟಾಕಿ ತೊಗೊಂಬಂದರು. ಏನು ತಂದಿದ್ದಾರೆ, ಆಟೋ ಬಾಂಬ್ ತಂದಿದ್ದಾರೆ. ಸ್ವಲ್ಪ ಸ್ವಲ್ಪ ದೂರಕ್ಕೂ ನಿಲ್ಲಿಸೋದು, ಹೊಡಿಯೋದು, ಮುಂದೆ ಮೂವ್ ಮಾಡೋದು. ಆ ಸರ್ಕಲಲ್ಲಿ ಸರ ಮತ್ತು ಇದು ಶಾರ್ಟ್ಸ್ ಹೊಡಿಯೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅಷ್ಟರಲ್ಲಿ ಪಕ್ಕದ ರೋಡ್ದೊಂದು ಗಣೇಶ ಹೋಗಬೇಕಿತ್ತು. ಅದು ಹೋಗೋರ್ಗು ಒಂದು 10ರಿಂದ 15 ನಿಮಿಷ ವೆಯ್ಟ್ ಮಾಡಿ ನೋಡಿ ಮುಂದೆ ಒಂದು ರೆಡಿಯಾಗಿದೆ. ಅದು ಹೋದ್ಮೇಲೆ ಇದು ಮಾಡಿ ರೋಡಲ್ಲೆಲ್ಲ ಬ್ಲಾಕ್ ಮಾಡಿಸಿ ಈ ಕಡೆ ಬಲಗಡೆ ಗಣೇಶ ದೇವಸ್ಥಾನ ಇದೆ, ಎದುರುಗಡೆ ಸರ್ಕಲ್ ಇದೆ. ರೋಡಲ್ಲಿ ಬರೋ ಗಾಡಿಗಳನ್ನೆಲ್ಲ ನಿಲ್ಲಿಸಿ ನಿಲ್ಲಿಸಿ ಫಸ್ಟು ಶಾರ್ಟ್ಸ್ ಹೊಡೆದ್ಬಿಟ್ರು. ನೋಡಿ ಇವ್ರು ಹೇಳ್ತಾ ಇದ್ದಾರೆ, ಕೆಲವ್ರು ನುಗ್ತಾ ಇದ್ದಾರೆ, ಕೆಲವ್ರು ಹೊಡಿತಾ ಇದ್ದಾರೆ, ಬರ್ತಾ ಇದ್ದಾರೆ. ಆದರೆ ಇವರು ಮಧ್ಯದಲ್ಲೇ ಗ್ಯಾಪಲ್ಲೇ ಶಾರ್ಟ್ಸ್ನ ಹಚ್ಚಿದ್ರು. ಆಗ ಸ್ವಲ್ಪ ಸ್ಟಾಪ್ ಮಾಡಿದ್ರು ಗಾಡಿನ. ಶಾರ್ಟ್ಸ್ ಹೊಡೆದಾದ್ಮೇಲೆ ಏನು ಮಾಡಿದ್ರು, ಮುಂದೆ ಆ ಗಾಡಿ ಮೂವ್ ಆಯಿತು ಗಣೇಶಂದು. ಆಗೇನು ಮಾಡಿದ್ರು, ಮುಂದೆ ಈ ಕಡೆ ಚಿಕ್ಕದೊಂದು ಸರ ತಂದಿದ್ರು, ಸರ ಹಚ್ಚಿದ್ರು. ಆ ಸರ ಪಟಾಕಿ ಮತ್ತು ಈ ಶಾರ್ಟ್ಸ್ ಹಚ್ಚಿದ ಮೇಲೆ ಆ ಮಕ್ಕಳಿಗೇನೋ ತೃಪ್ತಿ ಆಯಿತು, ಓ ನಾವು ಗೌರಿ ಗಣೇಶ ಗಣೇಶನ ಕೂರಿಸಿದ್ದು ಹಬ್ಬ ಮಾಡೋದು ಅಂತ. ನಾವು ಸುಮ್ಮನೆ ಯಾಕ್ರೋ ವೇಸ್ಟ್ ಮಾಡ್ತೀರಾ, ಸುಮ್ಮನೆ ಏನು ಸಿಗುತ್ತೆ ಖುಷಿ ಅವ್ರಿಗೆ, ನಮಗೆ ಅದು ಏನೋ ಒಂಥರ ಅನಿಸುತ್ತೆ, ಆದರೆ ಅವ್ರಿಗೆ ಅದರಲ್ಲೇ ಖುಷಿ ಸಿಗುತ್ತೆ. ಅದರಲ್ಲೂ ಗಂಡು ಮಕ್ಳು ಕೇಳಬೇಕಾ, ಅವ್ರು ಅದರಲ್ಲೇ ಎಂಜಾಯ್ ಮಾಡ್ಬಿಡ್ತಾರೆ. ಅಯ್ಯೋ ಪಟಾಕಿ ಇನ್ನೂ ಬಿಟ್ಟಿದ್ರೆ ಇನ್ನೂ ತಂದಿರೋರು, ನಾವು ಬೈತಿದ್ವಲ್ಲ, ಅದಕ್ಕೆ ನೋಡಿ ಇಷ್ಟು ಚಿಕ್ಕ ಸರ ಒಂದು ಚಿಕ್ಕದು ಶಾರ್ಟ್ಸ್ ಬಾಕ್ಸ್ ಅಂದ್ಬಿಟ್ಟು ನೋಡಿ ಅವ್ನು ನಿಲ್ಲಿಸ್ತಾ ಇದ್ದ, ನಿಲ್ಲಿಸಿ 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 ಅಂತ. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಎಂಜಾಯ್. ನಾನು ಒಳಗೆ ಕುತ್ಕೊಂಡು ಮುಂದೆಗಡೆ ಕುತ್ಕೊಂಡಿದ್ನಲ್ಲ, ವಿಂಡೋ ಎಲ್ಲ ಕ್ಲೋಸ್ ಮಾಡಿಕೊಂಡು ಮುಂದೆ ಹಂಗೆ ಮೆತ್ತಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ನನಗೆ ಪಟಾಕಿ ಸೌಂಡ್ ಅಂದರೂ ಭಯ ಆಗುತ್ತೆ, ಅದು ಎಲ್ಲಿ ಸಿಡಿದು ಬಿಡುತ್ತೋ ಏನಾಗುತ್ತೋ ಅನ್ನೋ ಭಯಕ್ಕೆ ಒಳಗೆ ಎಲ್ಲ ಕ್ಲೋಸ್ ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಹಾಗೆ ಮಾಡಿಕೊಂಡು ಹಂಗೆ ಗಣೇಶನ ತೊಗೊಂಡು ಮುಂದೆ ಹೋದ್ವು. ಅದು ನಿಧಾನಕ್ಕೆ ಬೇರೆ ಹೋಗ್ಬೇಕಲ್ಲ, ಗಣೇಶ ಇರ್ತಾನಲ್ಲ, ಹಾಗಾಗಿ ನಮ್ಮ ಯಜಮಾನ ನಿಧಾನಕ್ಕೆ ಹೋದರು. ಹೋಗೋ ತನಕ ಒಂದು ಅರ್ಧ ಗಂಟೆ ಆಯಿತು. ಅಲ್ಲಿ ಯಡಿಯೂರು ಕೆರೆ ಅಂತ, ಅದೇನಾಯಿತು ಅಲ್ಲಿ ಏನು ತುಂಬ ಟ್ರಾಫಿಕ್ಕು, ಗಣೇಶನ ಬಿಡೋರು ತುಂಬ ಜನ, ಲೈನ್ ಕ್ಯೂ ಅದಕ್ಕೆ ಬೇರೆ, ಒಬ್ರು ಆದಮೇಲೆ ಹಿಂದೆ ಒಂದು ಗಾಡಿ, ಹಿಂದೆ ಒಂದು ಗಾಡಿ, ಹಿಂದೆ ಏನು ಒಂದು ಗಣೇಶನ ನೋಡ್ತೀನಿ ಮತ್ತೊಂದು ಗಣೇಶ, ಮತ್ತೊಂದು ಗಣೇಶನ, ಎಷ್ಟು ಗಣೇಶ ಅಂದರೆ ನಾವೇ ದೊಡ್ಡದು ಅಂದರೆ ನಮ್ಮದುಗಿನ್ನ ಎಷ್ಟು ಗಣೇಶಗಳು ದೊಡ್ಡದಿತ್ತು ಅಂದರೆ ಅಷ್ಟು ನೋಡೋಕ್ಕೂ ತುಂಬ ಚೆನ್ನಾಗಿರ್ತಿತ್ತು. ಸ್ಪೆಷಲ್ ಸ್ಪೆಷಲಾಗಿರ್ತಿತ್ತು, ಕಲ್ಲರಲ್ಲಿ ಡೆಕೋರೇಷನಲ್ಲಿ ತುಂಬ ಡಿಫ್ರೆಂಟಾಗಿರ್ತಿತ್ತು ಬಿಡಿ. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಾರಲ್ಲ, ಹಂಗೆ ಇಲ್ಲಿ ನೋಡಿದ್ರೆ ಗೊತ್ತಾಗ್ತಿತ್ತು ನಮಗೆ. ಒಂದೊಂದು ಗಣೇಶ ನೋಡೋದ್ರಲ್ಲ, ಅದರಲ್ಲೂ ಮಕ್ಕಳುಗಳು ಗಂಡು ಮಕ್ಕಳು ಎಂಜಾಯ್ ಮಾಡ್ತಿದ್ರು ನೋಡಿ. ಗಂಡು ಮಕ್ಕಳು ಲೇಡೀಸ್ ನೋಡಿ ಎಲ್ಲ ಹೆಂಗೆ ಎಂಜಾಯ್ ಮಾಡ್ತಾಯಿದ್ದಾರೆ. ಅದು ಕ್ಯೂವಲ್ಲೇ ಲೈನಲ್ಲೇ ಹೋಗ್ಬೇಕಿತ್ತು, ಪೊಲೀಸವ್ರು ಕಂಟ್ರೋಲ್ ಮಾಡ್ತಾಯಿದ್ರು. ಈ ಕಡೆ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಟಮಟೆ ಸೌಂಡು, ಹೊಡಿಬೇಡಿ ಅಂದರೆ ಹೊಡಿತಾಯಿದ್ರು. ತುಂಬ ರಶ್ ಇತ್ತು. ನಮ್ಮನ್ನೇನು ಒಳಗಡೆ ಬಿಡ್ತಿರ್ಲಿಲ್ಲ, ಅಲ್ಲೇ BBMP ಅವರೆಲ್ಲ ಕಲೆಕ್ಟ್ ಮಾಡಿಕೊಂಡು ಅವ್ರು ಆಮೇಲೆಲ್ಲ ಬಿಟ್ಕೊತಾರಲ್ವ, ಎಲ್ಲೂ ಅಲೌಡ್ ಮಾಡಲ್ವಲ್ಲ ಕೆರೆಗಳಿಗೆಲ್ಲ ಇವಾಗ. ಹಾಗಾಗಿ ನಾವು ಒಂದು 10 ನಿಮಿಷ ಕಾಲು ಗಂಟೆ ಇದಾಯಿತು, ಹೆಂಗೋ ಬಿಟ್ಬಿಟ್ಟು ಬಂದು ನೋಡಿ ಫ್ರೆಂಡ್ಸ್, ಹೆಂಗೋ ಒಂದಿನ ಬೆಳಗ್ಗೆ ಕೂರಿಸಿ ಸಂಜೆವರೆಗೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದು, ಚೆನ್ನಾಗಿ ಸೆಲೆಬ್ರೇಟ್ ಮಾಡೋದು. ನೋಡಿ ಈ ಥರ ಗೌರಿನ ಲಾಸ್ಟಲ್ಲಿ ಹಿಡ್ಕೊಂಡು ಯಾಕೋ ಬೇಜಾರಾಯ್ತು ನನಗೆ ಹಿಡ್ಕೊಳ್ಳೋಣ ಅಂತ. ನನಗೆ ಆಮೇಲೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ನೋಡಿ. ಸಂದಿಲಿ ನೋಡಿ ಗಣೇಶ ಗಣೇಶ ಎಲ್ಲ ಜಾಸ್ತಿ ಇದೆ. ಈ ಥರ ಎಲ್ಲ ಬಿಟ್ಟು ಬಂದು ನೋಡಿ. ಇವತ್ತೊಂದು ಹಬ್ಬದ ಸೆಲೆಬ್ರೇಷನ್ ಮುಗೀತು. ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, bye friends.